ಸದಸ್ಯತ್ವ ಅಭಿಯಾನದ ಮುಖ್ಯ ಉದ್ದೇಶ ಅಂದರೆ ನಾವು ಕೆಳ ಹಂತದಲ್ಲಿ, ಅಂದರೆ ನಮ್ಮ ದೇಶದಲ್ಲಿ 18 ವರ್ಷ ತುಂಬಿದ ಎಲ್ಲ ಪ್ರಜೆಗಳನ್ನು ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನಾಗಿ ಸಂಘಟನೆಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಮಿಸ್ ಕಾಲ್ ಕೊಡೋದ್ರ ಮೂಲಕ ಸದಸ್ಯತ್ವ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಈ ಹಿಂದೆ ನಾವು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಾವು ವಿಶ್ವೇಶ್ವರ ಹೆಗಡೆ ಕಾಗೇರಿಯನ್ನು ಮಂಡಲದಲ್ಲಿ ಅತಿ ಹೆಚ್ಚಿನ ಮತಗಳನ್ನು ಗಳಿಸಿಕೊಡೋದ್ರ ಮೂಲಕ ನಾವು ಅವರನ್ನು ಲೋಕಸಭೆಗೆ ಆಯ್ಕೆ ಮಾಡಿ ಕಳಿಸಿಕೊಟ್ಟಿದ್ದೇವೆ. ನಂತರ ದಿನದಲ್ಲಿ ನಾವು ಚುನಾವಣೆ ಸಂದರ್ಭದಲ್ಲಿರ್ಬೋದು, ಇತರ ದಿನಗಳಿರ್ಬೋದು, ನರೇಂದ್ರ ಮೋದಿಜಿಯವರ 10 ವರ್ಷಗಳ ಕಾಲ ಮಾಡಿದಂಥ ಯೋಜನೆಗಳನ್ನು ಮನೆ ಮನೆಗೆ ತಲುಪಿಸಿ ನಮ್ಮ ಮತ್ತೊಮ್ಮೆ ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರ ಪ್ರಧಾನಮಂತ್ರಿ ಆಗಲಿಕ್ಕೆ ತಾವೆಲ್ಲರೂ ಸಹಕರಿಸಿದ್ದಾರೆ. ಇದಕ್ಕೆ ನಮ್ಮ ಮಂಡಲದ ಪರವಾಗಿ ತಮಗೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇವತ್ತು ಕೇಂದ್ರದಲ್ಲಿ ಯಾವ ರೀತಿ ಯೋಜನೆಗಳು ಬರ್ತಾ ಇದೆ ಅಂತಕ್ಕಂಥ ತಾವೆಲ್ಲರೂ ನೋಡಿದಿರಿ. ಅದೇ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಅವಿಸ್ಮರಣೀಯ ಕೆಲಸ ಕೊಡುವಂತ ಕೆಲಸ ಸನ್ಮಾನ್ಯ ಯಡಿಯೂರಪ್ಪನವರಾಗಿರ್ಬೋದು, ಬೊಮ್ಮಾಯಿನವರಾಗಿರ್ಬೋದು ಕೊಟ್ಟಿರ್ತಕ್ಕಂಥ ತಾವೆಲ್ಲರೂ ಸ್ಮರಿಸಬಹುದು. ನಾನು ನಿಮ್ಮಲ್ಲಿ ಕಾರ್ಯಕರ್ತರು ಹೇಳೋದಿಷ್ಟೇ, ನಮ್ಮ ಸರ್ಕಾರವನ್ನ ಯಾವ ರೀತಿ ಅಪಪ್ರಚಾರದಿಂದ ನಮ್ಮನ್ನ ಇಳಿಸುವಂತ ಕೆಲಸ ಮಾಡ್ರು. ಇವತ್ತು ಕಾಂಗ್ರೆಸ್ ಪಾರ್ಟಿ ಯಾವ ರೀತಿ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ, ಇಲ್ಲಿ ಜನಪ್ರತಿನಿಧಿಗಳು ಯಾವ ರೀತಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ತಾವು ನೋಡ್ತಾ ಇದ್ದೀವಿ. ನಮ್ಮ ಕಾರ್ಯಕರ್ತರ ವಿನಂತಿ ಇಷ್ಟೇ, ಅವರ ಕಾರ್ಯವೈಖರಿಯನ್ನ ಜನರಿಗೆ ತಿಳಿಸುವಂತ ಕೆಲಸ ಮಾಡಬೇಕು. ಈಗಾಗಲೇ ತಾವೆಲ್ಲರೂ ನೋಡಿದ್ದೀರಿ, ಮೂಡ ಹಗರಣದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಹೇಳಿದ್ರೆ ಯಾವತ್ತೂ ವೇದಿಕೆ ಮೇಲೆ ಹೇಳ್ತಿದ್ರು, ನಾನೊಬ್ಬ ನಿಷ್ಠಾವಂತ ರಾಜಕಾರಣಿ ಅಂತ. 15 ಸೈಟ್ಗಳನ್ನ ಪಡೆದು ಬಹುಶಃ 60ಕ್ಕೂ 70ಕ್ಕೂ ಹೆಚ್ಚು ಕೋಟಿ ರೂಪಾಯಿ ಸೈಟನ್ನ ತಮ್ಮ ಸ್ವಂತ ಹೆಂಡತಿ ಹೆಸರು ಮಾಡಿರ್ತಕ್ಕಂಥದ್ದು ಯಾರು ಕೇಳಿದ್ರೆ ಸಿದ್ದರಾಮಯ್ಯನವರು. ಆ ಮೂಡ ಅಂತಕ್ಕಂಥ ಸಂಸ್ಥೆಯಲ್ಲಿ ಹೆಚ್ಚು ಸೈಟನ್ನ ಪಡೆದಿರ್ತಕ್ಕಂಥ ವ್ಯಕ್ತಿ. ಅಂಥದನ್ನ ಜನರಿಗೆ ತಿಳಿಸುವಂತ ಕೆಲಸ ನೀವು ಕಾರ್ಯಕರ್ತರು ಮಾಡಬೇಕಾಗಿದೆ. ನಾವು ಯಾರ್ದು ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥದ್ದು ಬೇಡ, ಸುಳ್ಳು ಹೇಳ್ತಕ್ಕಂಥದ್ದು ಬೇಡ. ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ ಅಲ್ಲ ಸುಳ್ಳು ಹೇಳಿ ರಾಜಕಾರಣ ಮಾಡ್ತಕ್ಕಂಥದ್ದು.
ಕೇಳಿ, ನಿನ್ನೆಗೆ ಅವರು ಏನು ಅನುದಾನಗಳ ತಾರತಮ್ಯದ ಬಗ್ಗೆ ಹೋರಾಟ ಮಾಡಿದ್ರು, ಅವರಲ್ಲಿ ಧರಣಿ ಕೂತರು. ನಾನು ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ, ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಪಟ್ಟಣ ಪಂಚಾಯತ್ ಮೆಂಬರ್ಗೆ. ಯಾಕಂದ್ರೆ 3 ಜನ ಇದ್ರು ಅವ್ರು ಹೋರಾಟವನ್ನ ಮಾಡಿದ್ರು. ಯಾಕಂದ್ರೆ ನಾನು ಶಾಸಕರಿರ್ಬೇಕಾದ್ರೆ ಯಾವತ್ತೂ ತಾರತಮ್ಯ ಮಾಡಿಲ್ಲ ನಾನು. ಇಲ್ಲಿದ್ದಾರೆ ಕೇಳಿ, ಎಲ್ಲಾ ವಾರ್ಡಿಗೂ ದುಡ್ಡು ಕೊಡುವಂತ ಕೆಲಸ ಮಾಡಿದ್ದೇನೆ, ಎಲ್ಲಾ ವಾರ್ಡಿಗೂ ಇವತ್ತು ಹಂಚುವಂತ ಕೆಲಸ ಮಾಡಿದ್ದೇನೆ. ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದು ಕೊಡುವಂತ ಪದ್ಧತಿ ನಮ್ದು. ಎಲ್ಲಾ ವಾರ್ಡಿಗೂ ವಿಂಗಡಣೆ ಮಾಡಿ ದುಡ್ಡು ಕೊಡ್ತಕ್ಕಂಥದ್ದು. ನಾನು ಭಾರತೀಯ ಜನತಾ ಪಾರ್ಟಿ ಶಾಸಕರಾದ್ಮೇಲೆ ನಾನು ಕಾಂಗ್ರೆಸ್ ಪಾರ್ಟಿ ಕ್ಷೇತ್ರ ಇರ್ತಕ್ಕಂಥ ನಾನು ಕ್ಷೇತ್ರ ವಿಂಗಡಣೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಗೆದ್ಮೇಲೆ ನಮ್ಗೆಲ್ಲರೂ ನಮ್ಮವರಾಗಿರ್ತಾರೆ. ಆ ಒಂದು ದಿಶೆಯಲ್ಲಿ ಎಲ್ಲಾ ಭಾಗಕ್ಕೂ ಅನುದಾನವನ್ನ ಕೊಟ್ಟಿದ್ದೇನೆ. ಇವತ್ತು ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಕಾರ್ಯಕರ್ತರು ಗೆದ್ದಿರ್ತಕ್ಕಂಥ ಕ್ಷೇತ್ರ ಒಂದು ನಯಾ ಪೈಸಾ ಬಿಡಿ ಕಾಸು ಇವತ್ತು ಪಟ್ಟಣ ಪಂಚಾಯತಲ್ಲಿ ಇವತ್ತು ನಮ್ಮ ಸಚಿವರು ಕೊಡದೇ ಇರ್ತಕ್ಕಂಥ ಕಾರ್ಯ ವೈಖರಿಯನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂದ್ರೆ ಇವತ್ತು ಅಂಧ ಕಾನೂನು, ಯಾವ ರೀತಿ ಅಂಧ ಕಾನೂನು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ನಡೆದಿದ್ದೇ ಹಾಗೆ, ಅವ್ರ ಕಾರ್ಯಕರ್ತರು ಅಷ್ಟೇ ಯಾವ ರೀತಿ ಸಮಸ್ಯೆಗಳನ್ನು ಉಂಟು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಕ್ಷೇತ್ರದಲ್ಲಿ ತಾವು 2015ರಿಂದ ಏನು ಫಾರೆಸ್ಟ್ ಅತಿಕ್ರಮಗಳನ್ನಾಗಿದೆ ಅದನ್ನ ಕುಲಾಪಡಿಸ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಮಾಡ್ಲಿ, ನಾನು ಅತಿಕ್ರಮಣ ಕುಲಾಪಡಿಸೋ ಬಗ್ಗೆ ಏನೋ ಮಾತಾಡ್ಲಿಕ್ಕೆ ಬಯಸುವುದಿಲ್ಲ. ಆದ್ರೆ ಕಳೆದ 30 ವರ್ಷ 25 ವರ್ಷ ಇರ್ತಕ್ಕಂಥ ಒಬ್ಬ ಫಾರೆಸ್ಟ್ ಜಾಗದಲ್ಲಿ ಇರ್ತಕ್ಕಂಥ ವ್ಯಕ್ತಿಯ ಮನೆಗಳನ್ನ ಇವತ್ತು ತೋಟಗಳನ್ನ ಧ್ವಂಸ ಮಾಡುವಂತ ಕೆಲಸ ಇವತ್ತು ಫಾರೆಸ್ಟ್ ಇಲಾಖೆ ಮಾಡ್ತಾ ಇದೆ. ಯಾರು ಸೂತ್ರ ಇಲ್ಲದ ಗಾಳಿಪಟ ಇವತ್ತು ನಮ್ಮ ಕ್ಷೇತ್ರ ಆಗಿದೆ. ನಾನು ನಮ್ಮ ಕ್ಷೇತ್ರ ಬಗ್ಗೆ ಮಾತಾಡ್ತಾ ಇದ್ದೇನೆ. ಸೂತ್ರ ಇಲ್ಲದೆ ಇರ್ತಕ್ಕಂಥ ಗಾಳಿಪಟ ಇವತ್ತು ಭಟ್ಕಳ ಕ್ಷೇತ್ರ ಆಗ್ತಾ ಇದೆ. ಇವತ್ತು ಫಾರೆಸ್ಟ್ ಇಲಾಖೆ ಇವತ್ತು ಅತಿಕ್ರಮ ಮಾಡ್ತಕ್ಕಂಥ ತೆರವು ಮಾಡಿ, ನಮ್ದೇನಾದ್ರೂ ಅಭ್ಯಂತರ ಇಲ್ಲ. ಆದ್ರೆ ಸತತ 15-20 ವರ್ಷ ಇರ್ತಕ್ಕ ವಾಸವಿರ್ತಕ್ಕಂಥ ವ್ಯಕ್ತಿಯ ತೋಟವನ್ನ ಇವತ್ತು ಧ್ವಂಸ ಮಾಡ್ತಾ ಇರ್ತಕ್ಕಂಥ ನಿಜವಾಗ್ಲೂ ಖಂಡನೀಯ ಇದು. ಅದ್ರ ಜೊತೆ ಇವತ್ತು ಅನೇಕ ತಾರತಮ್ಯ ಮಾಡ್ತಕ್ಕಂಥದ್ದು ಇವತ್ತು ಕೇವಲ ಫಾರೆಸ್ಟ್ ಇಲಾಖೆ ಒಂದಲ್ಲ, ಇವತ್ತು ಸಾಮಾನ್ಯವರಿಗೆ ಇವತ್ತು ನಮ್ಮ ಸರ್ಕಾರ ಇರ್ಬೇಕಾದ್ರೆ 10 ದಿವಸ ರೇತಿ ಬಂದಾಗ್ಲಿಲ್ಲ, 10 ದಿವಸ ಎಲ್ಲೂ ರೇತಿ ಬಂದ್ ಮಾಡ್ತಕ್ಕಂಥ ಕಾರ್ಯ ನಡೆಯಲಿಲ್ಲ. ಇವತ್ತು ವರ್ಷಗಟ್ಟಲೆ ಆಯ್ತು ಇವತ್ತು ರೇತಿಯನ್ನ ಬಂದ್ ಮಾಡಿ ಇವತ್ತು ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲ, ಅದನ್ನ ಅವಲಂಬಿಸಿ ನಿಂತಿರ್ತಕ್ಕಂಥ ಮೇಸ್ತ್ರಿಗಳಿಗೆ ಕೆಲಸ ಇಲ್ಲ, ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ. ಎಲ್ಲೂ ಒಂದ್ ರೀತಿ ಇವತ್ತು ವಾತಾವರಣ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ ಜನರು ತಮ್ಮ ದಿನನಿತ್ಯದ ಜೀವನಕ್ಕೆ ಇವತ್ತು ಸಂಕಷ್ಟ ಪಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಬಂದು ಮುಟ್ಟ ಇರ್ತಕ್ಕಂಥದ್ದು.